ನೋಡಿ, ದರ್ಶನ್ ಅವ್ರ ಕೈಲಿ ಸಿಗರೆಟ್ ಇದ್ದಿದ್ದು ಯಾವುದೇ ಕಾರಣಕ್ಕೂ ಅಫೆನ್ಸ್ ಅಲ್ಲ. ಯಾರು ಸಿಗರೆಟ್ನ ದರ್ಶನ್ ಅವ್ರ ಕೈ ಕೊಟ್ಟಿದ್ದು ಅಂದ್ರೆ ಸರ್ಕಾರನೇ ಕೊಟ್ಟಿರೋದು. ಅಲ್ಲಿ ಕುತ್ಕೊಳ್ಳೋದಕ್ಕೆ ಚೇರ್ ಯಾರು ಕೊಟ್ಟಿರೋದು ಅಂದ್ರೆ ಜೈಲೊಳಗೆ ಚೇರ್ ಕೊಟ್ಟಿರೋದು ಸ್ವತಃ ಸರ್ಕಾರವೇ ಕೊಟ್ಟಿರೋದು, ಮತ್ತಾರೋ ಕೊಟ್ಟಿರೋದಲ್ಲ. ವಿಲ್ಸನ್ ಗಾರ್ಡನ್ ನಾಗ ಒಟ್ಟಿಗೆ ಮಾತಾಡಿದ್ದು, ಅಲ್ಲಿ ಚೇರಲ್ಲಿ ಕುತ್ಕೊಂಡಿದ್ದು, ಸಿಗರೇಟ್ ಸೇದಿದ್ದು, ಕಾಫಿ ಟೀ ಕುಡ್ದಿದ್ದು, ಅದ್ಯಾವುದು ಕೂಡ ಅಫೆನ್ಸ್ ಅಲ್ಲ. ಆ ಫೋಟೋ ತೆಗೆದ್ರಲ್ಲ ಅದು ಅಫೆನ್ಸ್. ಜೈಲ್ ಒಳಗಡೆ ಕ್ಯಾಮ್ರಾ ಹೆಂಗ್ ಬಂತು? ಜೈಲ್ ಮ್ಯಾನುವಲ್ನ ಬಿಗಿ ಮಾಡಬೇಕಾಗಿರೋದು ಸರ್ಕಾರದ ಆದ್ಯ ಕರ್ತವ್ಯ. ಆದ್ರೆ ಇವತ್ತೇನ್ ಮಾಡಿದ್ರು, ಇಡೀ ಪ್ರಕರಣ ದರ್ಶನ್ ಮೇಲೆ ತಾಕಿದ್ರು ಮತ್ತು ಅಲ್ಲಿರ್ತಕ್ಕಂಥ ಎಂಟತ್ತು ಜನ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿದ್ರು. ನಾನು ಬೇರೆ ಬ್ಯಾರಕ್ಗಳು ಅಂದ್ರೆ ಜನರಲ್ ಬ್ಯಾರಕ್ಕಿಗೆ ನಮ್ಮನ್ನು ಹಾಕಿದ್ರೆ ನಾವು ಸಂಜೆ ಹನುಮಾನ್ ಚಾಲೀಸ ಹೇಳ್ತೀವಿ, ನಾವು ಸಂಜೆ ಅಲ್ಲಿ ಕೂತ್ಕೊಂಡು ಭಜನೆ ಮಾಡ್ತೀವಿ, ಆಮೇಲೆ ಅಲ್ಲಿರ್ತಕ್ಕಂಥ ಬ್ಯಾರಕ್ನಲ್ಲಿ ಇರ್ತಕ್ಕಂಥ ಹಿಂದೂಗಳನ್ನೆಲ್ಲ ಒಂದುಗೂಡಿಸ್ತೀವಿ. ಈ ಕಾರಣಕ್ಕಾಗಿ ಈ ನನ್ನ ಮಕ್ಕಳನ್ನ ಇಲ್ಲಿ ಬಿಟ್ರೆ, ಪುನೀತ್ ಕೆರಳಿನೇನಾದ್ರೂ ಜನರಲ್ ವಾರ್ಡಿಗೆ ಹಾಕಿದ್ರೆ ಅವನಲ್ಲಿ ಸಂಘಟನೆ ಮಾಡೋದು, ಅಲ್ಲಿ ನಡೀತಕ್ಕಂಥ ಅನೈತಿಕ ವಿಚಾರಗಳನ್ನ ಮತ್ತೆ ಧ್ವನಿ ಎತ್ತೋದು, ಅಥವಾ ಅಲ್ಲಿ ಪ್ರಾಬ್ಲಮ್ ಮಾಡ್ತಾನೆ ಅನ್ನೋ ಕಾರಣಕ್ಕೆ ನಮ್ಮನ್ನು ತಗೊಂಡೋಗಿ ಆ ಬ್ಯಾರಕಲ್ಲಿ ಹಾಕ್ತಾರೆ. ನಮಗೆ ನಮ್ಮನ್ನ ವಿ ಐ ಪಿ ಅನ್ನೋ ಒಂದು ಕಾರಣಕ್ಕಲ್ಲ, ನಮಗೆ ಭದ್ರತೆ ಕೊಡಬೇಕು ಅಂತ. ಇವತ್ತು ದರ್ಶನ್ ಅವರ ವಿಚಾರದಲ್ಲೂ ಕೂಡ ಅಷ್ಟೇ, ದರ್ಶನ್ ಅವರೇನ್ ಕೇಳಿ ನನ್ನನ್ನು ಇಲ್ಲೇ ಹಾಕಿ ಅಂತ ಹೇಳಿರೋದಿಲ್ಲ. ಅಲ್ಲಿ ಜೈಲಧಿಕಾರಿಗಳು ಆ ಆ ಇದನ್ನ ಹಾಕಿರ್ತಾರೆ, ಸೆಲೆಕ್ಟ್ ಮಾಡಿರ್ತಾರೆ ದರ್ಶನ್ ಅವ್ರನ್ನ ಎಲ್ಲಿಡ್ಬೇಕು ಅಂತ. ದರ್ಶನ್ ಸೆಲೆಕ್ಟ್ ಮಾಡಿರೋದಿಲ್ಲ ಅಲ್ಲ, ನಾನು ಈ ಬ್ಯಾರಕಲ್ಲಿ ಇರಬೇಕು ಅಂತ. ದರ್ಶನ್ ಸೆಲೆಕ್ಟ್ ಮಾಡ್ಲಿಕ್ಕೆ ಕೂಡ ಆಗಲ್ಲ. ದರ್ಶನ್ ಅವರು ಯಾವುದೇ ಕಾರಣಕ್ಕೂ ಸೆಲೆಕ್ಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ನನಗೆ ಈ ಬ್ಯಾರಕ್ ಬೇಕು ಅಂತ. ಆ ಬ್ಯಾರಕ್ನ ಸ ಮಾಡಿದ್ ಯಾರಾಗಾದ್ರೆ? ಆ ಬ್ಯಾರಕ್ ಸೆಲೆಕ್ಟ್ ಮಾಡಿದ್ದ ಅಧಿಕಾರಿಗಳು ಯಾಕೆ ಮಾಡಿರ್ತಾರೆ? ತಪ್ಪ ಅವ್ರು ಮಾಡಿದ ಅಧಿಕಾರಿಗಳು? ಖಂಡಿತ ಇಲ್ಲ. ಯಾಕೆಂತಂದ್ರೆ ದರ್ಶನ್ ಅವ್ರನ್ನ ಜನರಲ್ ವಾರ್ಡ್ ಅಲ್ಲಿ ಇಟ್ರೆ ಕಂಟ್ರೋಲ್ ಮಾಡಕ್ಕಾಗುತ್ತಾ ಜೈಲನ್ನ? ದಿನ ಬೆಳಗ್ಗೆ ಲಾಕ್ ಓಪನ್ ಮಾಡ್ಬೇಕು ಜನರಲ್ ಅಲ್ಲಿ, ಇಲ್ಲ ಆದ್ರೆ ನೀವು ಬೆಳಗ್ಗೆ ಲಾಕ್ ಒನ್ ಅವರ್ ಓಪನ್ ಮಾಡ್ತೀರಾ, ಸಂಜೆ ಒನ್ ಅವರ್ ಓಪನ್ ಮಾಡ್ತೀರಾ ಪ್ರೈವೇಟ್ ಬ್ಯಾರಕ್ಗಳಲ್ಲಿ. ಅಲ್ಲಿ ಜನರಲ್ ವಾರ್ಡ್ ಅಲ್ಲಿ ಬೆಳಗ್ಗೆ ಏಳು ಗಂಟೆಗೆ ಓಪನ್ ಮಾಡಿದ್ರೆ ಸಂಜೆ ಆರು ಗಂಟೆಗೆ ಕ್ಲೋಸ್ ಮಾಡ್ತೀರಿ. ಅಲ್ಲಿಂದ ಅಲ್ಲಿವರೆಗೂ ಫ್ರೀ, ಅಷ್ಟು ಜನ ಓಡಾಡ್ತಿರ್ತಾರೆ ಫೀಲ್ಡ್ ಅಲ್ಲಿ. ಜೋಗಿ ಫಿಲಮ್ ಅಲ್ಲಿ ನೀವು ಆ ಜೈಲ್ನ ಇದನ್ನ ನೋಡಿರ್ತೀರಾ ಅನ್ಕೊಳ್ತೀನಿ. ಸೇಮ್ ಹಾಗೆ ಇರುತ್ತೆ, ಒಂದೊಂದು ಒಂದೊಂದು ಬ್ಯಾರಕ್, ಒಂದೊಂದು ಬಿಲ್ಡಿಂಗ್, ಅದು ಎರಡು ಫ್ಲೋರ್ ಬಿಲ್ಡಿಂಗ್ ಇರುತ್ತೆ. ಅಲ್ಲಿಂದ ಎಲ್ಲ ಇಳಿದು ಬಂದು ಬೆಳಗ್ಗೆ ಓಪನ್ ಮಾಡಿದ ತಕ್ಷಣ ಎಲ್ಲ ಇಳಿದು ಬಂದು ಫೀಲ್ಡಲ್ಲಿ ಓಡಾಡ್ತಾರೆ, ಎಲ್ಲ ಮಾಡ್ತಾರೆ. ಸಿಗರೇಟ್ ಸಿಗಲ್ವಾ, ಬೀಡಿ ಸಿಗಲ್ವಾ ಅನ್ನೋದಾದ್ರೆ ಖಂಡಿತ ಸಿಗುತ್ತೆ. ಅಲ್ಲಿ ಸರ್ಕಾರವೇ ಕ್ಯಾಂಟೀನ್ ಓಪನ್ ಮಾಡಿದೆ, ಬೇಕ್ರಿ ಓಪನ್ ಮಾಡಿರುತ್ತೆ, ಅಲ್ಲಿ ಫ್ರೂಟ್ಸ್ ಇರುತ್ತೆ, ಆಪ್ಕಾಮ್ಸ್ ಇರುತ್ತೆ, ಬೇಕ್ರಿ ಇರುತ್ತೆ. ಏನಿಲ್ಲ ಅಲ್ಲಿ. ಸಿಗರೇಟ್ ದುಡ್ಡು ಕೊಟ್ರೆ ಸಿಗರೇಟ್ ಸಿಗುತ್ತೆ. ದುಡ್ಡು ಎಲ್ಲಿಂದ ಬರುತ್ತೆ ಅಂದ್ರೆ ಎಂಟ್ರಿ ಬರ್ತಾರೆ, ಅವರಲ್ಲಿ ಎಂಟ್ರಿ ಮಾಡಿಸ್ತಾರೆ, ದುಡ್ಡು ಕೊಡ್ತಾರೆ. ನೀವು ಅದಕ್ಕೆ ಸರ್ಕಾರವೇ ಕೂಪನ್ ಕೊಡುತ್ತೆ, ಸರ್ಕಾರವೇ ಸ್ವತಃ ಕೂಪನ್ ಕೊಡುತ್ತೆ. ಒಳಗಡೆ ನೀವು ಎರಡ್ ಸಾವಿರ ರೂಪಾಯಿ ಕೊರಿಯರ್, ನೀವು ಇಲ್ಲಿರ್ತ ಒಳಗಡೆ ಯಾರಾದ್ರೂ ಒಬ್ಬ ಇದ್ದಾನೆ ಅನ್ನೋದಾದ್ರೆ ಒಳಗಡೆ ಯಾರು ನಿಮ್ಮ ಸಂಬಂಧಪಟ್ಟ ಒಬ್ಬ ವಿಚಾರಣಾ ಬಂದಿ ಇದ್ದಾನೆ ಅಂದ್ರೆ ಅವನ ಹೆಸರಲ್ಲಿ ನೀವು ಅಮೌಂಟ್ ಕೊಡ್ಬೋದು, ಮನಿ ಆರ್ಡರ್ ಮಾಡ್ಬೋದು. ಆ ಮನಿ ಆರ್ಡರ್ ಹೋಗಿ ಅವನ ಕೈಗೆ ತಲುಪುತ್ತೆ ಕೂಪನ್ ಆಗಿ. ಕ್ಯಾಶ್ ಕೊಡೋದಿಲ್ಲ, ಕೂಪನ್ ಕೊಡ್ತಾರೆ. ಆ ಕೂಪನ್ನ ಬೇಕ್ರಿಲಿ ಕೊಟ್ಟು ಪಪ್ಸ್ ತಿನ್ಬೋದು, ಬೇಕ್ರಿಲಿ ಕೊಟ್ಟು ಖಾರ ತಿನ್ಬೋದು, ಬೇಕ್ರಿಲಿ ಕೊಟ್ಟು ಚಿಪ್ಸ್ ತಿನ್ಬೋದು, ಅಥವಾ ಸಿಗರೇಟ್ ತಗೋಬೋದು, ಟೀ ಕುಡಿಬೋದು. ಅಲ್ಲ, ಇದೆಲ್ಲ ಸತ್ಯನೇ ಅಲ್ವಾ? ಯಾಕೆ ಸುಮ್ಮನೆ ಏನೂ ಇಲ್ಲ ಅನ್ನೋ ರೀತಿ ಬಿಲ್ಡಪ್ ಕೊಡ್ತೀರಿ? ದರ್ಶನ್ ಅವರು ದುಡ್ಡು ಕೊಟ್ಟು ಕುಡಿತಾ ಇರ್ಬೋದು, ದರ್ಶನ್ ಅವರಿಗೆ ದುಡ್ಡು.